Hi, hello family members, welcome back to my channel.
So ಸ್ನೇಹಿತರೆ, ಇವತ್ತು ಜನವರಿ 14 ಮಕರ ಸಂಕ್ರಮಣ. ಬೆಳಿಗ್ಗೆ 4:30ಗೆ ಎದ್ದು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಫುಲ್ ಈ ಚಳಿಲಿ ಎಲ್ಲಿ ಹೋಗ್ತಾ ಇದೀಯಾ ನೀನು ಅಂತ ಕೇಳಿದ್ರೆ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಎಲ್ಲನೂ ವೀಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ ನಿಮಗೆ. ಸೊ ಮೊದಲನೇದಾಗಿ ನಾನು ಹೋಗ್ತಾ ಇರೋದು ಶಂಕರನಾರಾಯಣ ದೇವಸ್ಥಾನ, ಕೊಡವೂರು. ಇದು ಮಲ್ಪೆ ಹತ್ತಿರ ಬರುತ್ತೆ. ಇಲ್ಲಿಂದ ಇಲ್ಲಿನ ಸಂಗಡಿಗರ ಜೊತೆ ನಾನು ತುಂಬ ವಿಶೇಷವಾದ ಒಂದು ಸ್ಥಳಕ್ಕೆ ಭೇಟಿ ನೀಡ್ತಾ ಇದ್ದೀನಿ. ಇಲ್ಲಿಗೆ ಯಾವತ್ತೂ ಮಕರ ಸಂಕ್ರಮಣ ದಿವಸದಂದು ಮಾತ್ರ ಭೇಟಿ. ಜನವರಿ 14 ಮಕರ ಸಂಕ್ರಮಣ ಪ್ರತಿ ವರ್ಷ ಆ ದಿವಸದಂದು ಮಾತ್ರ ವಿಶೇಷವಾಗಿ ಭೇಟಿ ನೀಡ್ತಾ ಇದ್ದಾರೆ. ಯಾಕೆ, ಏನು, ಯಾವ ವಿಷಯಕ್ಕೆ ಅಂತ ಎಲ್ಲನೂ ತಿಳಿಸ್ಕೊಡ್ತೀನಿ. ಬನ್ನಿ ಹೋಗೋಣ. ಸ್ನೇಹಿತರೆ, ಶ್ರೀ ಶಂಕರನಾರಾಯಣ ದೇವಸ್ಥಾನ ಕೊಡವೂರು, ಇಲ್ಲಿನ ಮುಂಜಾನೆಯ ಪೂಜೆ ಮುಗಿಸಿ ನಾವು ಹೋಗ್ತಾ ಇರೋದು ಮಾಲ್ತಿ ದ್ವೀಪಕ್ಕೆ. ಸೊ ಸ್ನೇಹಿತರೆ, ಯಾಕೆ ಮಾಲ್ತಿ ದ್ವೀಪಕ್ಕೆ ಇದೇ ದಿವಸ ಭೇಟಿ ನೀಡಬೇಕು, ಏನಿದ್ರ ವಿಶೇಷತೆ, ಯಾಕೆ ಬೇರೆ ದಿವಸ ಬಿಡಲ್ವಾ ಅಂತ ಕೇಳ್ಬೋದು ನೀವು. ಇಲ್ಲ, ಬೇರೆ ದಿವಸ ಕಡಾಖಂಡಿತವಾಗಿ ಇಲ್ಲಿಗೆ ಅವಕಾಶ ಇಲ್ಲ. ಯಾಕೆ, ಏನು, ಏನಿದ್ರ ವಿಶೇಷತೆ, ಯಾವ ಪೂಜೆ ನಡೆಯುತ್ತೆ ಇಲ್ಲಿ, ಯಾಕೋಸ್ಕರ ಹೋಗ್ತಾರೆ, ಎಲ್ಲನೂ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಸೊ ಈ ಮಲ್ತಿ ದ್ವೀಪಕ್ಕೆ ಯಾವ ಥರ ಹೋಗೋದಂದರೆ, ಮಲ್ಪೆ ಸೀವಾಕಲ್ಲಿ ಬೋಟ್ ಇರುತ್ತೆ. ಈ ಬೋಟಿಂದ ಕನಿಷ್ಠ ಒಂದು 15ರಿಂದ 20 ನಿಮಿಷಗಳ ಜರ್ನಿ. ಏನು ಹೇಳಿದ್ದೀನಿ ನಾನು ಮಾಲ್ತಿ ದ್ವೀಪಕ್ಕೆ, ಅಲ್ಲಿಗೆ ಒಂದು 15ರಿಂದ 20 ನಿಮಿಷಗಳ ಜರ್ನಿ ಇರುತ್ತೆ. ಸೊ ನೋಡೋಣ ಯಾವ ಥರ ಇರುತ್ತೆ ಅಂತ. ತುಂಬ ಅದ್ಭುತವಾದ ದೃಶ್ಯಗಳು ನಮಗೆ ಬೆಳಗ್ಗೆ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಇವಾಗ ಸಮಯ 6:30. ನಾವು ಬೀಚಿಂದ ಹೊರಟಿದ್ದೀವಿ, ಸೀವಾಕಿಂದ ಮಾಲ್ತಿ ದ್ವೀಪಕ್ಕೆ ಹೊರಟಿದ್ದೀವಿ. ನೋಡಿ, ಇವಾಗ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಇಷ್ಟು ಜನನು ಕೊಡವೂರು ಶ್ರೀ ಶಂಕರಣ್ಣ ದೇವಸ್ಥಾನದಲ್ಲಿರೋ ಸಂಗಡಿಗರು. ಇವರೆಲ್ಲರೂ ಇವರ ಮುಖಾಂತರನೇ ಇಲ್ಲಿ ಪೂಜೆ ನಡೆಯೋದು. ಸ್ನೇಹಿತರೆ, ಇಲ್ಲಿನ ಒಂದು ವಿಶೇಷವಾದ ನಂಬಿಕೆ ಬಗ್ಗೆ ಇಲ್ಲಿನ ಪ್ರಧಾನ ಅರ್ಚಕರೊಬ್ಬರಿದ್ದಾರೆ, ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಈ ವರ್ಷ ಸಂಕ್ರಮಣದ ಪರ್ವಕಾಲ. ಸಂಕ್ರಮಣ ಅಂದರೆ ನಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಉಡುಪಿಯ ಕೃಷ್ಣನನ್ನು ಪ್ರತಿಷ್ಠಾಪನೆ, ಮಧ್ವಾಚಾರ್ಯ ಕೃಷ್ಣನನ್ನು ಪ್ರತಿಷ್ಠಾಪನೆ ಮಾಡಿ ಅರ್ಚಿಸಿ ಪೂಜಿಸಿದಂತಹ ಒಂದು ಸುಸಂದರ್ಭ.
ಹಾಗಾಗಿ ಇತ್ತೀಚೆಗೆ ಕೊಡವೂರು ಶಂಕರನಾರಾಯಣ ದೇವಸ್ಥಾನದ 12 ವರ್ಷದ ಹಿಂದೆ ಪ್ರಶ್ನಾ ಮೂಲಕ ಚಿಂತನೆ ಮಾಡಿದಂತಹ ಸಂದರ್ಭದಲ್ಲಿ ಕೊಡವೂರು ಶಂಕರನಾರಾಯಣ ದೇವರಿಗೂ ಹಾಗೂ ಮಾಲ್ತಿ ದೀಪಕ್ಕೊಂದು ವಿಶೇಷವಾದಂತಹ ಒಂದು ಸಂಪರ್ಕ, ಆ ಜಾಗದಲ್ಲಿ ಒಂದು ವಿಶೇಷವಾದಂತಹ ಸಾನ್ನಿಧ್ಯ ಇದೆ. ಹಾಗಾಗಿ ಆ ಜಾಗಕ್ಕೆ ಹೋಗಿ ಶಂಕರನಾರಾಯಣನ ವಿಶೇಷವಾದಂತಹ ಆರಾಧನೆಯನ್ನು ಮಾಡಿಕೊಂಡು ಬರಬೇಕು, ತನ್ಮೂಲಕವಾಗಿ ಗ್ರಾಮ ರಾಷ್ಟ್ರಕ್ಕೆ ಕ್ಷೇಮ ಆಗಲಿಕ್ಕೆ ಸಾಧ್ಯತೆ ಉಂಟು ಎನ್ನುವಂತಹ ಜ್ಯೋತಿಷಾಸ್ತ್ರದ ಆಧಾರದ ಮೂಲಕವಾಗಿ ಪ್ರಶ್ನಾ ಚಿಂತನೆ ಮಾಡುವ ಮೂಲಕ ಸಂದರ್ಭದಲ್ಲಿ ಗೋಚರಿಸಿದಂತಹ ಸಂದರ್ಭದಲ್ಲಿ ಆ ಜಾಗಕ್ಕೆ ಹೋಗಿ ಒಂದು ಇತ್ತೀಚೆಗೆ ಒಂದು 12-13 ವರ್ಷದಿಂದ ಆ ಜಾಗಕ್ಕೆ ಹೋಗಿ ವಿಶೇಷವಾಗಿ ದೇವರನ್ನು ಆರಾಧನೆ ಮಾಡಿಕೊಂಡು ಬರುವಂತಹ ಒಂದು ಸಂದರ್ಭ. ಈಗಿನ ಕಾಲ ನಾವು ಕಾಲಕ್ರಮಣದಲ್ಲಿ ಅನೇಕ ರೀತಿಯಾದ ವ್ಯತ್ಯಾಸಗಳು ಆಗಿರುವಂತಹ ಸಂದರ್ಭಗಳು, ಪ್ರಾಕೃತಿಕ ವಿಕೋಪದಿಂದ ಇರಬಹುದು ಅಥವಾ ಬೇರೆ ಬೇರೆ ರೀತಿಯಾದಂತಹ ಸಂದರ್ಭದಲ್ಲಿ ಬೇರೆ ರೀತಿಯ ವ್ಯತ್ಯಾಸಗಳು ಆಗುವಂತಹ ಸಂದರ್ಭ ಇರ್ಬೋದು. ಆಗ ಯಾವ ಕಾಲದಲ್ಲಿ ಆ ಜಾಗದಲ್ಲಿ ದೇವರ ಆರಾಧನೆಗಳು ಅಥವಾ ಕೋಡಮುನಿಗೆ ಒಲಿದದ್ದು ಶಂಕರನಾರಾಯಣ ದೇವರು, ಹಾಗಾಗಿ ಆ ಜಾಗದಲ್ಲಿ ಮುನಿಗೂ ಕೂಡ ವಿಶೇಷವಾದ ಸಂಪರ್ಕ ಇದ್ದಂತಹ ಜಾಗ ಕೂಡ ಆಗಿರಲಿಕ್ಕೆ ಸಾಧ್ಯತೆ ಉಂಟು. ಆ ದೃಷ್ಟಿಯಿಂದ ಆ ಜಾಗಕ್ಕೆ ಹೋಗಿ ಒಂದು ದೇವರನ್ನು ವಿಶೇಷವಾಗಿ ಆರಾಧನೆ ಮಾಡಿಕೊಂಡು ಬರುವಂತಹ ಒಂದು ಸಂಪ್ರದಾಯ ನಡೆದುಕೊಂಡು ಬರ್ತಾ ಇದೆ.
ಈ ಜಾಗಕ್ಕೆ ಒಂದು 22 ವರ್ಷದ ಹಿಂದೆ ಹೋಗಿದ್ವಿ. ನಮಗೇನೋ ಇಲ್ಲಿ ಜಾಗದಲ್ಲಿ ಏನೋ ಒಂದು ವಿಶೇಷತೆ ಇದೆ ಅಂತೇಳಿ ಗೊತ್ತಾಗಿ ನಾವು ಹೋಗಿದ್ವಿ. ನಂತರ ಇಲ್ಲಿ ಬೊಬ್ಬರಿಯ ದೇವಸ್ಥಾನ ಅಂತೇಳಿದೆ. ಅಲ್ಲಿ ದರ್ಶನ ಆಗುವಾಗ ಬೊಬ್ಬರಿಯ ಒಂದು 2 ಬೊಂಡ ಬಿಸಾಡೋದುಂಟು. ಅದು ನಾವು ಕೇಳಿದ್ವಿ, ಯಾವುದಕ್ಕೆ ಎಲ್ಲಿಗೆ ಬಿಸಾಡೋದು ಅಂತೇಳಿ. ಅದಕ್ಕೆ ನನಗೆ ಗೊತ್ತಿಲ್ಲ, ನನ್ನ ತಾಯಿಯ ಸ್ಥಾನದಲ್ಲಿರುವಂಥವರು ಕೆಲವರು ಹಿಂದೆ ಇದ್ದಾರೆ, ಅವರಿಗೆ ಅಂತೇಳಿ ಹೇಳಿದರು. ಅದರ ನಂತರ ನಮಗೆಲ್ಲ ಕ್ಯೂರಿಯಾಸಿಟಿ ಆಯಿತು, ಇದು ಏನು ಎಲ್ಲಿ ಇರ್ಬೋದು ಅಂತೇಳಿ. ಅದಕ್ಕೆ ಬೊಬ್ಬರಿ ಅಂತೇಳಿದ ಇಂಥ ಒಂದು ಕಲ್ಲಿದೆ ಮಲ್ತಿ ಅಂತೇಳಿ ಅಲ್ಲಿದ್ದಾರೆ. ಅದಕ್ಕೆ ಬೊಬ್ಬರನ ಒಪ್ಪಿಗೆ ಸಿಕ್ಕಿದೇನೆ ಅಂತ ಹೇಳಿದ್ರೆ, ನೀವೊಂದು ಸಲ ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡಿ ಬನ್ನಿ, ಅದರ ಮೇಲೆ ಹೋಗಬೇಡ ಅಂತೇಳಿ ಹೇಳಿದ್ರು. ನಂತರ ನಾವೇನು ಮಾಡಿದ್ವಿ, ಆಯ್ತು ಅಂತೇಳಿ ಎಲ್ಲರೂ ಒಟ್ಟಾಗಿ ಹೋಗಿದ್ವಿ. ಅಲ್ಲಿಗೆ ಹೋದ ಕೂಡಲೇ ನಾವೆಂತ ಮಾಡಿದ್ವಿ, ಅವನಿಗೆ ಒಂದು ಪೂಜೆ ಮಾಡಿಸ್ಬೇಕಂತೇಳಿ ಪೂಜೆ ಎಲ್ಲ ಮಾಡುವ ಅಂತೇಳಿ ಎಲ್ಲ ಹೋಗಿ ಕೆಲವರೆಲ್ಲ ಮೇಲೆ ಹತ್ತಿದ್ರು. ಅಲ್ಲಿ ದೀಪ ಎಲ್ಲ ಇಟ್ಟು, ಅಲ್ಲಿ ದೀಪ ಮೇಲೆ ಇಡಬೇಡ ಅಂತೇಳಿ ಬೊಬ್ಬರನ್ನ ನುಡಿಯಾಗಿತ್ತು. ಅದರ ನಂತರ ಆದ್ರೂ ಕೆಲವರು ದೀಪ ಎಲ್ಲ ಇಟ್ಟು ಬಂದ್ವಿ. ಬಂದ ಕೂಡಲೇ ಅಲ್ಲೆಲ್ಲ ಬೆಂಕಿ ಹಿಡಿದು, ಫುಲ್ ಬೆಂಕಿ ಹಿಡಿತು. ಬೆಂಕಿ ಹಿಡಿತು ಕೂಡಲೇ ಪುನಃ ನಾವೆಲ್ಲ ವಾಪಸ್ ಹೋಗಿ ಅದನ್ನೆಲ್ಲ ಇದು ಮಾಡಿ ವಾಪಸ್ ಬಂದರೆ ಅರ್ಧ ಗಂಟೆಯಲ್ಲಿ ಪುನಃ ಅಷ್ಟೇ ಬೆಂಕಿ ಪುನಃ ಹಿಡೀಲಿಕ್ಕೆ ಶುರುವಾಯಿತು. ಹಾಗೆ ಒಂದು 2-3 ಸಲ ಆಯಿತು, ಒಂದು 2-3 ದಿವಸ ಇತ್ತು ಹಾಗೆ. ಮತ್ತೊಂದು ದಿವಸ ಎಲ್ಲ ಮತ್ತೆ ಹೋಗಿ ಎಲ್ಲರೂ ಹೋಗಿ ಪ್ರಾರ್ಥನೆ ಮಾಡಿ ತಪ್ಪಾಗಿದೆ ನಮ್ಮಿಂದ ಅಂತೇಳಿ ಪ್ರಾರ್ಥನೆ ಎಲ್ಲ ಮಾಡಿಕೊಂಡು ಅಲ್ಲಿ ಇದೆಲ್ಲ ಮಾಡಿದ ನಂತರ ಸ್ಟಾಪ್ ಆಯಿತು. ಅದರ ನಂತರ ಆ ಬಗ್ಗೆ ಕೊಡವೂರು ದೇವಸ್ಥಾನ ಜೀರ್ಣೋದ್ಧಾರ ಆಗುವಾಗ ಅಲ್ಲಿ ಅಷ್ಟಮಂಗಲ ಇಡುವಾಗ ಇಲ್ಲಿ ಒಂದು ಸ್ಥಾನ ಇದೆ. ಈ ಜಾಗದಲ್ಲಿ ದುರ್ಗಾ ಪರಮೇಶ್ವರಿ ಆರಾಧನೆ ಮಾಡುವಂಥ ಜಾಗದಲ್ಲಿ ಆ ಶಕ್ತಿ ಇಲ್ಲಿ ಆದಿಪರಾಶಕ್ತಿಯ ರೂಪದಲ್ಲಿ ಇಲ್ಲಿದೆ. ಏನಾದರೂ ಪೂಜೆ ಮಾಡುವ ಮೊದಲು ಅಲ್ಲಿ ಹೋಗಿ ಮೊದಲಿಗೆ ಪೂಜೆ ಮಾಡಬೇಕಂತೇಳಿ ಬಂತು. ಅದರ ನಂತರ ಈ ಪ್ರತಿಯೊಂದು ಮಕರ ಸಂಕ್ರಮಣದ ಕಾಲದಲ್ಲಿ ಉತ್ತರಾಯಣ ಸ್ಟಾರ್ಟ್ ಆಗುವಲ್ಲಿ ಇದು ಈ ಪ್ರಾರ್ಥನೆಯನ್ನು ಮಾಡೋದು ಕ್ರಮ ಇಲ್ಲಿ ತನಕ ಬರ್ತಾ ಇದೆ. ಅಲ್ಲಿಂದ ನಾವು ಬರ್ತಾ ಇದ್ದೀವಿ.
ಬಿ.ಕೆ. ನಾರಾಯಣ್ ಅಂತ. ನಾನು ಮಣಿಪಾಲದಲ್ಲಿರೋದು. ನಾನು ಮೊದಲ ಬಾರಿಗೆ ಇಲ್ಲಿಗೆ ಬರುವಂಥದ್ದು. ನನಗೆ ತುಂಬ ಸಂತೋಷ ಆಯಿತು. ನನಗೆ ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಸತೀಶ್ ಅವರು ಹೇಳಿದರು. ಅದಕ್ಕೆ ಬರಬೇಕು ಅಂತ ಹೇಳಿಕೊಂಡು ಬೆಳಿಗ್ಗೆ ಬೇಗ ಎದ್ದು ಪೂಜೆ ಎಲ್ಲ ಮಾಡಿಕೊಂಡು ಹೊರಟು ಬಂದೆ. ತುಂಬ ಒಳ್ಳೆಯ ಎಕ್ಸ್ಪೀರಿಯನ್ಸು. ಇದು ನ್ಯೂ ಕಾನ್ಸೆಪ್ಟ್. ಇದನ್ನು ಇಷ್ಟರವರೆಗೆ ಇಂಥ ಕಾನ್ಸೆಪ್ಟ್ಸ್ಗಳು ನಾನು ನೋಡಿರಲಿಲ್ಲ. ನೋಡಿ ನಂಗೆ ತುಂಬ ಸಂತೋಷ ಪಟ್ಟೆ. ನಾನು ಮತ್ತು ನನ್ನ ಅಣ್ಣ ಒಟ್ಟಿಗೆ.
ಸಿಂಹಸ್ಥಿತಾಂ ಸಸರಸಿದ್ಧನತಾಂ ದುರ್ಗಾಂ ದುರ್ವಾನಿತಾಂ ದುರಿತದರ್ಹರಾಂ ನಮಾಮಿ. ನಮೋ ಸಾತ್ವಿಕಾ ದೇವಾಃ ವಿಷ್ಣುಶಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇಯಂತೋ ಭವಂತಃ ಸರ್ವಹೇವೈ. ಮಾತವಟ್ಟಾದ ಭಕ್ತಿಪೂರ್ವಕವಾದ ಶ್ರದ್ಧಾಪೂರ್ವಕ ಸಂಕ್ರಮಣದ ಪರ್ವಕಾಲದಲ್ಲಿ ಮಹಾದೀಪದ ಜಾಗರು ಕ್ಷೇತ್ರರು ಶಂಕರನಾರಾಯಣ ದೇವರ ವಿಶೇಷವಾದ ಆರಾಧನೆ ಮಾಡಿಕೊಂಡು ಮತ್ತಿನ ಆರಾಧನೆ ಕಾರಣ ಶಂಕರನಾರಾಯಣ ದೇವರು ಈ ಪರಿಸರದ ಜಾಗ ಸಂಬಂಧಪಟ್ಟ ಮಾತ ದೇವತಾ ಸಾನ್ನಿಧ್ಯದ ಪುರ ಪ್ರಸನ್ನರಾದ ದೇವರನ್ನ ಪೂರ್ಣವಾದಂಥ ಅನುಗ್ರಹ ಗ್ರಾಮರಾಷ್ಟ್ರದ ನಿರಂತರವಾದ ಪ್ರಾಪ್ತಿಯಾದ ಮೂಲಕವಾದ ಗ್ರಾಮರಾಷ್ಟ್ರದ ಬೋಡಾಗಿನ ಶ್ರೇಯಸ್ಸು ಕ್ಷೇತ್ರದ ಕೀರ್ತಿ ಬೆಳಗುವುದು ಭಕ್ತರ ಇಷ್ಟಾರ್ಥ ದೂರ ಸಫಲಾದಿರಕ ಈ ಜಾಗವು ನಿರಂತರವಾದ ದೇವರ ಸೇವನೆ ಮತ್ತು ಜೀವನ ಸಾರ್ಥಕಪಡಿಸುವಂತೆ ಬೋರಾಜನ ಮಾತು ಸೌಭಾಗ್ಯದ ಆರಾಧನೆ ಮಾಡ್ತಾನೆ. ದೇವರ ಪರಮಾನುಗ್ರಹ ಮಾಡಿಕೊಂಡು ಬಂದರೆ ಪೂಜಾವಸಾನ ಕಾಲ ಪ್ರಸನ್ನ ಕಾಲ ಭಕ್ತಿಯ ಪ್ರಾರ್ಥನೆ ಮಾಡಿ. ಆವಾಜವತಾಭ್ಯೋ ನಮಃ. ಪ್ರಾರ್ಥನಾ ಸಮರ್ಪಯಾಮಿ. ಗೋವಿಂದ.
ಹಣಕ ಯಾರ್ದು?
ಕಳೆದ ಒಂದು 13 ವರ್ಷಗಳಿಂದ ಹಿಂದಿನ ಬ್ರಹ್ಮಕಲಶ ಆದ ವರ್ಷದಿಂದ ಕೊಡವೂರು ಶ್ರೀ ಶಂಕರನಾರಾಯಣ ದೇವಸ್ಥಾನದಿಂದ ಇಲ್ಲಿ ಮಕರ ಸಂಕ್ರಾಂತಿ ದಿವಸ ಇಲ್ಲಿ ಸಮುದ್ರದಲ್ಲಿ ಬಂದು ಈ ಮಾಲ್ದಿ ದ್ವೀಪ ಇದು ಇಲ್ಲಿ ಬಂದು ಇಲ್ಲಿ ಸಾನ್ನಿಧ್ಯ ಇದೆ ಅಂತ ಆರೂಢ ಪ್ರಶ್ನೆಯಲ್ಲಿ ಬಂದಂಥ ಒಂದು ವಿಚಾರದ ಮೇಲೆ ಪ್ರತಿ ವರ್ಷ ಬಂದು ಇಲ್ಲಿ ಕಾರ್ಯಕ್ರಮವನ್ನು ದೇವರಿಗೆ ಇಲ್ಲೊಂದು ಪೂಜೆಯನ್ನು ಅರ್ಪಿಸಿ ಇಡೀ ಊರಿನವರು ಸೇರಿಕೊಂಡು ಆನಂತರ ಸಮುದ್ರ ಪೂಜೆಯನ್ನು ಮಾಡಿ ಮತ್ಸ್ಯೋದ್ಯಮ ಒಳ್ಳೆ ರೀತಿಯಲ್ಲಿ ಬರಬೇಕು ಅಂತ ಒಂದು ಆರಾಧನೆ ಮಾಡುವಂಥ ಒಂದು ಕ್ರಮ. ಅದು ಮಕರ ಸಂಕ್ರಾಂತಿ ದಿವಸ ಮಾತ್ರ ಇಲ್ಲಿ ಅದು ನಡೀತದೆ. ಬೇರೆ ಯಾವ ಸಮಯದಲ್ಲೂ ಇಲ್ಲಿ ಬರಲಿಕ್ಕೆ ಅವಕಾಶವೂ ಕೂಡ ಇಲ್ಲ. ಹಾಗಾಗಿ ಇಲ್ಲಿ ಬರುವ ದಾರಿ ಕೂಡ ಸುಗಮ ಆಗಿರುವುದಿಲ್ಲ. ಅದನ್ನೆಲ್ಲ ಭಕ್ತರು ಸೇರಿಕೊಂಡು ಆ ಜಾಗವನ್ನು ಬರಲಿಕ್ಕೆ, ಆ ಸನ್ನಿಧಾನಕ್ಕೆ ಬರಲಿಕ್ಕೆ ಆ ಜಾಗವನ್ನು ಮಾಡಿಕೊಂಡು ಬಂದು ಈ ಪೂಜೆಯನ್ನು ನೆರವೇರಿಸುವುದು ಒಂದು ಸಂಪ್ರದಾಯ ಆಗಿ ಬಂದಿದೆ ಇತ್ತೀಚೆಗೆ 13 ವರ್ಷಗಳಿಂದ. ಆ ಪ್ರಕಾರ ಈ ವರ್ಷವೂ ಕೂಡ ಈ ಮಕರ ಸಂಕ್ರಾಂತಿಯ ವಿಶೇಷ ದಿವಸದಂದು ಇಲ್ಲಿಗೆ ಬಂದು ದೇವಳದ ಎಲ್ಲ ಭಕ್ತರು ಸೇರಿಕೊಂಡು ಬಂದು, ಅರ್ಚಕರು ಬಂದು ಸೇರಿಕೊಂಡು ಇವತ್ತಿಲ್ಲಿ ಪೂಜೆ ಸಂಪನ್ನಗೊಂಡಿದೆ. ಹಾಗಾಗಿ ಭಾಗವಹಿಸಿದ ಎಲ್ಲ ಭಕ್ತಾಭಿಮಾನಿಗಳಿಗೆ ದೇವಳದ ಪರವಾಗಿ, ಗ್ರಾಮದ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದವನ್ನು ಅರ್ಪಿಸ್ತೇವೆ.